ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ ಮಾಸಗಳಿಗೆ ಈ ಹೆಸರು ಬಂದಿದ್ದು ಹೇಗೆ? ಸೊ ನಮ್ಮೆಲ್ಲರಿಗೂ ಗೊತ್ತು, ವ್ಯಾವಹಾರಿಕವಾಗಿ ಜನವರಿಯಿಂದ ಡಿಸೆಂಬರ್ವರೆಗೂ ನಾವು ತಿಂಗಳುಗಳಿಗೆ ಹೆಸರನ್ನ ಇಟ್ಟಿದ್ದೀವಿ. ಯಾರೋ ಇಟ್ಟಿದ್ದು, ನಾವು ಅದನ್ನು ಫಾಲೋ ಮಾಡ್ತಾ ಇದ್ದೀವಿ ಯೂನಿಫಾರ್ಮಿಟಿಗೋಸ್ಕರ. ಆದರೆ ಹಿಂದೂಗಳಿಗೆ ಪ್ರತಿಯೊಂದು ಹಬ್ಬ ಬರೋದು, ಜಯಂತಿಗಳು ಬರೋದು, ನಮ್ಮ ಬರ್ತ್ಡೇ ಸೆಲೆಬ್ರೇಟ್ ಆಗೋದು, ಮದುವೆ ಮುಹೂರ್ತ ಇಡೋದು ಎಲ್ಲಾನು ಚಂದ್ರನ ಪರಿಚಲನೆಯ ಮೇಲೆ ನಿರ್ಧಾರ ಆಗಿರೋ ಮಾಸಗಳಲ್ಲಿ ಅಲ್ವಾ? ಯುಗಾದಿ ಹಬ್ಬದ ದಿನ ಪ್ರತಿ ವರ್ಷ ಒಂದೇ ಡೇಟ್ ಬರುತ್ತಾ? ಇಲ್ಲ. ಚೈತ್ರ ಮಾಸದ ಶುಕ್ಲ ಪಕ್ಷದ ಪಾಡ್ಯದ ದಿನಾನೇ ಯುಗಾದಿ ಬರೋದು, ಯಾವ ಡೇಟ್ ಆದ್ರೂ ಬರಲಿ. ಸೊ ಅದೇ ನಾವು ಫಾಲೋ ಮಾಡ್ತಿರೋದು ಹಾಗೆ. ಸೊ ಈ ಮಾಸಗಳಿಗೆ ಹೆಸರು ಹೇಗೆ ಬಂತು? ಚಿಕ್ಕೋರಿದ್ದಾಗ ನಮ್ಗೆಲ್ಲ ಹೇಳ್ಕೊಡ್ತಾ ಇದ್ರು. ಚೈತ್ರ ವೈಶಾಖ ವಸಂತ ಋತು, ಜ್ಯೇಷ್ಠ ಆಷಾಢ ಗ್ರೀಷ್ಮ ಋತು, ಶ್ರಾವಣ ಭಾದ್ರಪದ ವರ್ಷ ಋತು, ಆಶ್ವಯುಜ ಕಾರ್ತೀಕ ಶರದ್ ಋತು, ಮಾರ್ಗಶಿರ ಪುಷ್ಯ ಹೇಮಂತ ಋತು ಆದ್ರೆ ಮಾಘ ಫಾಲ್ಗುಣ ಶಿಶಿರ ಋತು. ಸೊ ವರ್ಷಕ್ಕೆ ಆರು ಋತುಗಳು ಬರುತ್ತೆ. ಆರು ಋತುಗಳು ಅಂದ್ರೆ ಆರು ಸಾರ್ತಿ ಪ್ರಕೃತಿ ಬದಲಾಗತ್ತೆ, ನವೀನಗೊಳ್ಳತ್ತೆ ಅಂತ. ಸೊ ಆರು ಋತುಗಳಲ್ಲಿ ಹನ್ನೆರಡು ಮಾಸಗಳು ಇವೆ, ಹನ್ನೆರಡು ತಿಂಗಳುಗಳು ಇವೆ. ಸೊ ಮೇನ್ ಪಾಯಿಂಟ್ ಅಂದ್ರೆ ಈ ಮಾಸಗಳಿಗೆ ಹೆಸರು ಎಲ್ಲಿಂದ ಬಂತು? ಎಷ್ಟು ಚೆನ್ನಾಗಿದೆ ಈ ಇನ್ಫಾರ್ಮೇಶನ್ ಅಂದ್ರೆ, ಶುಕ್ಲ ಪಕ್ಷ ಮತ್ತು ಕೃಷ್ಣ ಪಕ್ಷ. ಶುಕ್ಲ ಪಕ್ಷದಲ್ಲಿ ಚಂದ್ರ ವೃದ್ಧಿ ಆಗ್ತಾ ಹೋಗ್ತಾನೆ, ಹುಣ್ಣಿಮೆ ಬರುತ್ತೆ, ಅಲ್ಲಿ ಶುಕ್ಲ ಪಕ್ಷ ಮುಗಿಯತ್ತೆ. ಕೃಷ್ಣ ಪಕ್ಷದಲ್ಲಿ ಚಂದ್ರ, ಹುಣ್ಣಿಮೆ ಚಂದ್ರ ಹಾಗೆ ಕ್ಷೀಣಿಸ್ತಾ ಬರ್ತಾನೆ, ಕಡೆಯಲ್ಲಿ ಅಮಾವಾಸ್ಯೆ ಬರುತ್ತೆ ಅಲ್ವಾ? ಆಕಾಶ ಅಂತೂ ಎಲ್ಲರೂ ನೋಡಿರ್ತೀವಿ. ಹುಣ್ಣಿಮೆ ದಿನ ಬೆಳದಿಂಗಳಿರುತ್ತೆ, ಅಮಾವಾಸ್ಯೆ ದಿನ ಪೂರ್ತಿ ಕತ್ಲಿರುತ್ತೆ. ಸೊ ಇನ್ಫಾರ್ಮೇಶನ್ ಏನಂದ್ರೆ, ಒಂದು ಶುಕ್ಲ ಪಕ್ಷ ಒಂದು ಕೃಷ್ಣ ಪಕ್ಷ ಸೇರಿ ಒಂದು ಮಾಸ ಆಗತ್ತೆ ಅಲ್ವಾ? ಸೊ ಹಾಗಾಗಿ ಹುಣ್ಣಿಮೆಯ ದಿನ ಯಾವ ನಕ್ಷತ್ರದ ಯೋಗ ಇರುತ್ತೋ ಅದೇ ಹೆಸರು ಮಾಸಕ್ಕೆ ಬಂದಿರೋದು. ಎಷ್ಟು ಚೆನ್ನಾಗಿದೆ ಅಂದ್ರೆ, ಚಿತ್ರ ನಕ್ಷತ್ರದ ಯೋಗ ಇದ್ದಾಗ ಅದು ಚೈತ್ರ ಮಾಸ, ವಿಶಾಖ ನಕ್ಷತ್ರದ ಯೋಗವಿದ್ದಾಗ ವೈಶಾಖ ಮಾಸ, ಜ್ಯೇಷ್ಠ ನಕ್ಷತ್ರದ ಯೋಗ ಇದ್ದಾಗ ಅಂದ್ರೆ ಹುಣ್ಣಿಮೆನಲ್ಲಿ ಜ್ಯೇಷ್ಠ ನಕ್ಷತ್ರ ಬಂದಿದ್ರೆ ಅದು ಜ್ಯೇಷ್ಠ ಮಾಸ, ಆಷಾಢ ನಕ್ಷತ್ರದ ಯೋಗವಿದ್ದಾಗ ಆಷಾಢ ಮಾಸ. ಶ್ರವಣ ನಕ್ಷತ್ರದ ಯೋಗ ಇದ್ದಾಗ ಶ್ರಾವಣ ಮಾಸ. ಭಾದ್ರ ನಕ್ಷತ್ರದ ಯೋಗವಿದ್ದಾಗ ಭಾದ್ರಪದ ಮಾಸ. ಅಶ್ವಿನಿ ನಕ್ಷತ್ರದ ಯೋಗ ಇದ್ದಾಗ ಆಶ್ವೀಜ ಮಾಸ, ಆಶ್ವಯುಜ ಅಂತಾನೂ ಕರೀತಾರೆ. ಕೃತಿಕಾ ನಕ್ಷತ್ರದ ಯೋಗ ಇದ್ದಾಗ ಕಾರ್ತಿಕ ಮಾಸ. ಮೃಗಶಿರ ನಕ್ಷತ್ರದ ಯೋಗ ಇದ್ದಾಗ ಮಾರ್ಗಶಿರ ಮಾಸ. ಪುಷ್ಯ ನಕ್ಷತ್ರದ ಯೋಗ ಇದ್ದಾಗ ಪೌಷ ಮಾಸ. ಮಘ ನಕ್ಷತ್ರದ ಯೋಗ ಇದ್ದಾಗ ಮಾಘ ಮಾಸ. ಫಲ್ಗುಣಿ ನಕ್ಷತ್ರದ ಯೋಗ ಇದ್ದಾಗ ಫಾಲ್ಗುಣ ಮಾಸ. ಎಷ್ಟು ಚೆನ್ನಾಗಿದೆ ಅಲ್ವಾ? ಸೊ ನಮ್ಮ ಹಿರಿಯರು ಪ್ರತಿಯೊಂದು ಸಂಪ್ರದಾಯ ಆಚರಣೆಗಳನ್ನ ನಿಯಮಬದ್ಧವಾಗಿ ರೂಪಿಸಿದ್ರು. ಪ್ರಕೃತಿನ ನೋಡಿ ಋತುಗಳಾದ್ರೆ ಚಂದ್ರನ ನೋಡಿ ಮಾಸಗಳಾಗಿದೆ. ಸೊ ಮಾಸಗಳಲ್ಲಿ ಕರೆಕ್ಟಾಗಿ ತಿಥಿಗಳನ್ನು ನೋಡಿನೇ ನಾವುಗಳು ಹಬ್ಬನ ಆಚರಣೆ ಮಾಡೋದು. ಕಡೆಯದಾಗಿ ಒಂದು ಇನ್ಫಾರ್ಮೇಶನ್ನು, ಭಾರತೀಯರಿಗೆ ಎಲ್ಲ ಹಬ್ಬಗಳು ಬರೋದು ಚಂದ್ರನ ಪರಿಚಲನೆಯ ಮೇಲೆ. ಹಬ್ಬ ನಾವು ಆಚರಣೆ ಮಾಡೋದು ಪಾಡ್ಯ, ಬಿದಿಗೆ, ತದಿಗೆ ಈ ಥರ ತಿಥಿಯಲ್ಲಿ. ಬಟ್ ಒಂದೇ ಒಂದು ಹಬ್ಬ ಸೂರ್ಯನ ಪರಿಚಲನೆಯ ಮೇಲೆ ನಿರ್ಧಾರ ಆಗೋದು. ಅದು ಯಾವುದು ಅಂದರೆ ಸಂಕ್ರಾಂತಿ ಹಬ್ಬ. ಓಕೆ, ಇವತ್ತಿನ ದಿನ ಇದೊಂದು ಇಂಪಾರ್ಟೆಂಟ್ ವಿಚಾರ ನಾನು ನಿಮಗೆ ತಿಳಿಸಿದ್ದೀನಿ ಅಂತ ಅನ್ಕೊಳ್ತೀನಿ. ಎಲ್ಲರೂ ಆರೋಗ್ಯವಾಗಿರಿ, ನೆಮ್ಮದಿಯಾಗಿರಿ, ನಗನಗ್ತಾ ಇರಿ.